ರಾಜಬೀದಿ ಉತ್ಸವ ಕಾರ್ಯಕ್ರಮದ ಈ ಒಂದು ಅದ್ದೂರಿ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆನಲ್ಲಿ ಅತಿ ವಿಶೇಷವಾಗಿ ರಾಜಬೀದಿ ಉತ್ಸವವನ್ನ ಆಚರಣೆಯನ್ನ ಮಾಡ್ತಕ್ಕಂಥ ಯಾವುದಾದ್ರೂ ಒಂದು ಪುಟ್ಟ ಗ್ರಾಮ ಆದರೆ ದೊಡ್ಡ ಹೆಸರು ಇರ್ತಕ್ಕಂಥ ಊರು ಅಂತಿದ್ರೆ ಅದು ತಮಡಿಕೊಪ್ಪ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿರ್ತಕ್ಕಂಥ ಎಲ್ಲ ಯುವಕರ ಉತ್ಸಾಹ, ಹಿರಿಯರ ಆಶೀರ್ವಾದ ಮತ್ತೆ ನಮ್ಮ ಎಲ್ಲ ತಾಯಂದಿರ ಸಹಕಾರದಿಂದ ಪ್ರತಿ ವರ್ಷವೂ ಕೂಡ ಹೆಚ್ಚು ಹೆಚ್ಚು ಉತ್ಸಾಹದಿಂದ ಈ ಕಾರ್ಯಕ್ರಮ ಅತ್ಯಂತ ಮೆರುಗಿನಿಂದ ನಡೀತಾ ಇದೆ. ಈ ಕಾರ್ಯಕ್ರಮ ಮುಂದೆ ಬರುವಂತ ದಿನಗಳಲ್ಲಿ ಈ ರಾಜ್ಯಕ್ಕೆ ಮಾದರಿ ಆಗೋ ರೀತಿಯಲ್ಲಿ ನೀವೆಲ್ಲರೂ ಒಗ್ಗಟ್ಟಾಗಿ ನಡೆಸಬೇಕು. ನಿಮ್ ಜೊತೆಗೆ ನಾನು ಸದಾ ಇರ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮಡಿಕೊಪ್ಪ ಅಂತಕ್ಕಂಥದ್ದು ರೈತರ, ಶುಂಠಿ ಬೆಳೆಗಾರರ ಹಾಗೂ ನನ್ನ ಆತ್ಮೀಯ ಸ್ನೇಹಿತರ ಒಂದು ಊರು. ಈ ಊರು 2011ರಲ್ಲಿ ನನಗೆ ರಾಜಕೀಯ ಭವಿಷ್ಯನ ಕೊಟ್ಟಿರ್ತಕ್ಕಂಥ ಊರು. 2016ರಲ್ಲಿ ನಾನು ಹುಂಚದ ಮೆಂಬರ್ ಆದರೂ ಕೂಡ 2023-24ನೇ ಇಸ್ವಿಯಲ್ಲೂ ಕೂಡ ನೀವೆಲ್ಲರೂ ಬರಲೇಬೇಕು ಅಂತ ಪ್ರೀತಿಯಿಂದ ಕರೀತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಜೀವನದಲ್ಲಿ ಅಭಾರಿಯಾಗಿದ್ದೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಸ್ನೇಹ, ಪ್ರೀತಿ, ವಿಶ್ವಾಸ ಜಾತಿ, ಧರ್ಮ, ವಯಸ್ಸು ಎಲ್ಲನ್ನ ಮೀರಿರ್ತಕ್ಕಂಥದ್ದು. ಇಂಥ ಒಂದು ಸಂದರ್ಭಗಳು ಸೃಷ್ಟಿಯಾಗಲಿ ಅಂತಲೇ ಅವತ್ತು ತಿಲಕರು ಸ್ವತಂತ್ರ ಹೋರಾಟವನ್ನ ಮಾಡ್ಲಿಕ್ಕೋಸ್ಕರ ಈ ಗಣೇಶನನ್ನ ಒಂದು ಗುಡಿಯಿಂದ ಬೀದಿಯಲ್ಲಿ ತಂದು ಬೀದಿಯಲ್ಲಿ ಮೆರವಣಿಗೆಯನ್ನ ಮಾಡೋದ್ರ ಮುಖಾಂತರ ಜನರನ್ನ ಸಂಘಟನೆಯನ್ನ ಮಾಡಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಗಣೇಶನನ್ನ ರಾಜಬೀದಿ ಉತ್ಸವವನ್ನ ಮಾಡಿದ್ರು. ಇವತ್ತು ನಮ್ಮ ದೇಶದ ಪರಂಪರೆ ಮತ್ತು ನಮ್ಮ ಹಿಂದೂ ಸಂಸ್ಕೃತಿಯ ಉಳಿವಿಗಾಗಿ ನಾವೆಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಿನಿಂದ ಹೋರಾಡಬೇಕಂತಹ ಸಂದರ್ಭ ಬಂದಿದೆ. ಆ ಸಂದರ್ಭದಲ್ಲಿ ಎಂಥ ಸಂದರ್ಭ ಬಂದರೂ ಕೂಡ ಆ ಒಂದು ಧ್ವನಿಯನ್ನ ಕೊಡ್ತಕ್ಕಂಥ ಊರು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹೆಸರಲ್ಲಿ ನಿಲ್ತಕ್ಕಂಥ ಊರು ಅಂತ ಹೇಳಿದ್ರೆ ಅದು ತಮಡಿಕೊಪ್ಪ ಅಂತಕ್ಕಂಥ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ಆ ರೀತಿನಲ್ಲಿ ಆ ರೀತಿನಲ್ಲಿ ಸುಮಾರು ಜನ ನನ್ನ ಆತ್ಮೀಯ ಸ್ನೇಹಿತರುಗಳು ಇಲ್ಲಿದ್ದಾರೆ. ಒಬ್ಬರ ಹೆಸರು ಹೇಳಿದ್ರೆ ಒಬ್ಬರ ಹೆಸರು ಹೇಳಿ ಬೇಜಾರಾಗತ್ತೆ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಬಹಳ ಪ್ರೀತಿಯಿಂದ ಫೋನ್ ಮಾಡಿ ನನಗೆ ಬನ್ನಿ ಅಂತ ಕರೆಯೋರು ಯಾರೂ ಇಲ್ಲ, ಬರ್ಬೇಕಷ್ಟೇ ಅಂತ ಹೇಳಿ ಆರ್ಡರ್ ಮಾಡೋರು ಇರೋದೆಲ್ಲ ನನ್ನ ಸ್ನೇಹಿತರು ಇಲ್ಲಿ. ಹಾಗೆ ಹಿಂದೆ ನಮ್ಮ ಬಹಳ ಆತ್ಮೀಯರು ಕೆಲವು ವರ್ಷಗಳ ಹಿಂದೆ ತೀರ್ಕೊಂಡ್ರು, ದಿನೇಶ್ ಅಂತೇಳಿ. ಬಹಳ ನೋವಿನ ಸಂಗತಿ, ಅವ್ರ ಮನೆಗೂ ಬಂದಿದ್ದೆ. ಆ ರೀತಿನಲ್ಲಿ ಅತ್ಯಂತ ಪ್ರೀತಿ, ವಿಶ್ವಾಸ ಮತ್ತು ಕುಟುಂಬದ ಸಂಬಂಧದ ಹಾಗೆ ನೀವೆಲ್ಲರೂ ನನಗೆ ಪ್ರೀತಿ ತೋರಿಸ್ತಾ ಇರ್ತಕ್ಕಂಥದ್ದು ನಾನು ಆಭಾರಿಯಾಗಿದ್ದೇನೆ. ಮುಂದೆನೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಇರಲಿ. ನಿಮ್ಮೂರಿನ ಒಬ್ಬ ಮಗನಾಗಿ ನಾನು ಕೂಡ ನಿಮ್ಮೆಲ್ಲರ ಜೊತೆಗೆ ಬೆರೆತು ನಿಮ್ಮೂರಿನ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಅತ್ಯಂತ ತುಂಬಾ ಹರ್ಷ ಆಗಿದೆ. ನನ್ನೆಲ್ಲ ಸ್ನೇಹಿತರು ಸಿರಿ ಮತ್ತು ರಾಜೇಶ, ರಾಜೇಂದ್ರ, ಅನೂಪ ಎಲ್ಲರೂ ಬಂದಿದ್ದಾರೆ. ಅವ್ರು ಹೇಳೋದು ಒಂದೇ ಮಾತು, ಅಣ್ಣ ಅಲ್ಲೇನಾದ್ರೂ ಫುಲ್ ಎಂಜಾಯ್ ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳಿದ್ರು ತಮಡಿಗಪ್ಪಕ್ಕೆ ಲಾಸ್ಟ್ ಹೋಗೋಣ ಅಂತ ಹೇಳಿದ್ರು. ಎಲ್ಲ ಊರುಗಳ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ತಮಡಿಗಪ್ಪಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರ ಜೊತೆಗೆ ಸ್ವಲ್ಪ ಹೊತ್ತಿದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಕಮಿಟಿಯವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ. Thank you.
ಅತ್ಯಂತ ಉತ್ಸಾಹವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಯುವ ಮುಖಂಡರು, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಆದಂಥ ಆಲವಳ್ಳಿ ವೀರೇಶ್ವರಿಗೆ ನಮ್ಮ ಕಮಿಟಿಯ ಪರವಾಗಿ ತುಂಬ ಧನ್ಯವಾದಗಳನ್ನ.